Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಯೂಸ್ ಮಾಡುವಂತಹ ಬ್ಯೂಟಿ ಪ್ರಾಡಕ್ಟ್ಗಳನ್ನ ಸೇಫ್ ಮೆಥಡ್ ಅಲ್ಲಿ ಹೇಗೆ ಯೂಸ್ ಮಾಡೋದು, ಹಾಗೆ ನಾವಂದ್ರೆ ಡೈಲಿ ಯೂಸ್ ಮಾಡ್ತೀವಿ, ಐಲೈನರ್ ಆಗಿರ್ಲಿ ಅಥವಾ ನೈಲ್ ಪಾಲಿಶ್ ಆಗಿರ್ಲಿ, ಮೇಕಪ್ ಆಗಿರ್ಲಿ ಅಥವಾ ಒಂದು ಸನ್ಸ್ಕ್ರೀನ್ ಆಗಿರ್ಬೋದು, ಸೇಫ್ ಮೆಥಡ್ ಅಲ್ಲಿ ಹೇಗೆ ಯೂಸ್ ಮಾಡೋದು, ಅದರಿಂದ ಏನಾದರೂ ಸ್ವಲ್ಪ ಸೈಡ್ ಎಫೆಕ್ಟ್ ಇಲ್ದೇನೆ ಹೇಗೆ ಯೂಸ್ ಮಾಡೋದು, ಅದರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಜನರಿಗೆ ಇದು ಗೊತ್ತಿರ್ಬೋದು ವಿಷಯ, ಕೆಲವೊಬ್ಬರಿಗೆ ಗೊತ್ತಿಲ್ಲದೆ ಇರ್ಬೋದು. ನಿಮ್ಗೆ ಏನಾದ್ರೂ ನನ್ನ ವಿಡಿಯೋದಿಂದ ಏನಾದ್ರೂ ಇನ್ಫಾರ್ಮೇಶನ್ ಗೊತ್ತಾದ್ರೆ ಅಥವಾ ಏನಾದ್ರೂ ನಿಮ್ಗೆ ಇದರಲ್ಲಿ ಒಳ್ಳೇದಿದೆ ಹೇಳಿದ್ದು ಸತ್ಯ ಅನ್ಸಿದ್ರೆ ನೀವು ಕಮೆಂಟ್ ಮೂಲಕ ನಂಗೆ ತಿಳಿಸಬಹುದು. ಹಾಗೆ ನೀವು ಇನ್ನೂ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಸೇಫ್ ಮೆಥಡ್ ಅಲ್ಲಿ ಯೂಸ್ ಮಾಡಿ. ಫಸ್ಟ್ ಒನ್ ಬಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ್ದಂದ್ರೆ lipstick. Lipstick ಏನಂದ್ರೆ ತುಂಬಾ ಕಲರ್ಫುಲ್ ಆಗಿರುತ್ತೆ. ನೀವು ಎಷ್ಟೇ ಕಾಸ್ಟ್ಲಿ lipstick ತಗೊಳ್ಳಿ, ಅದರಲ್ಲಿ ಹಾರ್ಮ್ಫುಲ್ ಕೆಮಿಕಲ್ ಯೂಸ್ ಮಾಡೇ ಇರ್ತಾರೆ. ಅಂದ್ರೆ ಕಲರ್ ಕಲರ್ ಆಗಿ ಯೂಸ್ ಮಾಡಿರ್ತಾರೆ. ಹಾಗೆ ನೀವು ಹೋಗಿ ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ lipstick ಯಾವ ತರ ಕೆಮಿಕಲ್ ಎಲ್ಲ ಯೂಸ್ ಮಾಡಿದಾರೆ ಅಂತ. ಕೆಲವೊಂದು ಹೆಸರು ನಿಮ್ಗೆ ಅದು ಏನಂತಾನೂ ಗೊತ್ತಿರಲ್ಲ, ಅಷ್ಟು ತುಂಬಾ ಕೆಮಿಕಲ್ಸ್ ಅನ್ನ ಯೂಸ್ ಮಾಡಿರ್ತಾರೆ. ನೀವು ಕೆಲವರಿಗೆ ಡ್ಯೂಟಿಗೆಲ್ಲ ಹೋಗ್ತಾರೆ, ಅಂತವರಿಗೆ ಡೈಲಿ lipstick ಇಲ್ಲ ಅಂದ್ರೆ ಆಗಲ್ಲ, lipstick ಹಾಕೊಂಡೇ ಹೋಗ್ಬೇಕು. ಹಾಕೊಂಡ್ರೆ ಅವರದೊಂದು ಮೇಕಪ್ ಕಂಪ್ಲೀಟ್ ಆಗಿದೆ ಅಂತ ಅನಿಸ್ತದೆ. ಸೊ ಅಂತವರು ಯಾರು ಡೈಲಿ ಡೈಲಿ ಅಪ್ಲೈ ಮಾಡ್ತಾ ಇದ್ದೀರಾ, ನೀವು ಡೈಲಿ ಮೇ lipstick ಅಪ್ಲೈ ಮಾಡ್ತೀರಾ ಅಂತವರು ಸ್ವಲ್ಪ ಚೇಂಜಸ್ ಅನ್ನ ಮಾಡ್ಕೋಬಹುದು. ಯಾಕಂದ್ರೆ ನಿಮ್ಗೆ lipstick ಇಲ್ಲ ಅಂದ್ರೆ ಆಗಲ್ಲ ಅನ್ನೋರು ಫಸ್ಟ್ ನೀವು ಏನ್ ಮಾಡ್ಬೇಕಂದ್ರೆ ಒಂದು ಲಿಪ್ ಬಾಮ್ ಅಥವಾ ವ್ಯಾಸ್ಲಿನ್ ಬರುತ್ತಲ್ವಾ ಲಿಪ್ಪಿಗೆ ಹಚ್ಚುವಂತದ್ದು, ಸೊ ಅದನ್ನ ಫಸ್ಟ್ ಅಪ್ಲೈ ಮಾಡಿ ಆಮೇಲೆ ನೀವು lipstick ಅನ್ನ ಹಾಕೋದ್ರಿಂದ ನೀವು ಸ್ವಲ್ಪ lipstick ಅಲ್ಲಿರುವ ಕೆಮಿಕಲ್ ಚರ್ಮದೊಳಕ್ಕೆ ಹೋಗದ ಹಾಗೆ ಸ್ವಲ್ಪ ತಡೀತದೆ. ನೀವು ಯಾವಾಗ್ಲೂ lipstick ಅನ್ನ ಯೂಸ್ ಮಾಡುವಾಗ ಸ್ವಲ್ಪ ಲಿಪ್ ಬಾಮ್ ಹಾಕಿ ಅದ್ರ ಮೇಲೆ lipstick ಅನ್ನ ಅಪ್ಲೈ ಮಾಡಿ. ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡಿದಾಗ ಏನಾಗುತ್ತಂದ್ರೆ, ಡೈಲಿ ನೀವು ಅಪ್ಲೈ ಮಾಡಿದಾಗ ಏನಾಗುತ್ತೆ, ಆ ಲಿಪ್ಪಿಗೆ ಆಗುವಂತಹ ತೊಂದರೆಗಳೇನಂದ್ರೆ ಅದರಿಂದ ಕ್ಯಾನ್ಸರ್ ಬರ್ಬೋದು ಅಥವಾ ಬೇರೆ ಚರ್ಮದ ಕಾಯಿಲೆಗಳು ಬರ್ಬೋದು. ಅದಕ್ಕೋಸ್ಕರ ನೀವು ಸ್ವಲ್ಪ ಸೇಫ್ ಮೆಥಡ್ ಅಲ್ಲಿ ಯೂಸ್ ಮಾಡೋದು ಬೆಟರ್. ಅದಕ್ಕಿಂತ ನಿಮ್ಗೆ ಡೈಲಿ ಅಪ್ಲೈ ಮಾಡ್ಬೇಕಂದ್ರೆ ಒಂದು ಒಳ್ಳೆ ಬೀಟ್ರೂಟ್ ಕಲರ್ ಇರುವಂತಹ ಬೀಟ್ರೂಟ್ ತಗೊಂಡ್ ಬಂದು ತುಪ್ಪನ ಆಡ್ ಮಾಡಿ ಒಳ್ಳೆ ಒಂದು ಲಿಪ್ ಬಾಂಬ್ ಅನ್ನ ತಯಾರು ಮಾಡ್ಕೊಂಡು ಇಟ್ಕೊಳ್ಳಿ. ಫ್ರಿಜ್ ಅಲ್ಲಿ ಬೇಕಾದ್ರೂ ಇಡ್ಬೋದು, ಹೊರಗಡೆ ಬೇಕಾದ್ರೂ ಇಡ್ಬೋದು. ಯಾಕಂದ್ರೆ ಇದಕ್ಕೆ ನೀರೆಲ್ಲ ಆಡ್ ಮಾಡೋದಿಲ್ಲ. ತುಂಬಾ ಹೊತ್ತು ನಾವು ಅದನ್ನ ಇದು ಬಿಸಿ ಮಾಡೋದ್ರಿಂದ ಅದೇನು ಬೇಗ ಹಾಳಾಗುದಿಲ್ಲ, ಆರಾಮಾಗಿ ಹೊರಗಡೆ ಕೂಡ ಇಟ್ಕೋಬಹುದು. ಇದರಿಂದ ನಿಮ್ಗೆ ಯಾವುದೇ ಕೆಮಿಕಲ್ಸ್ ಇಲ್ಲ, ನಿಮ್ಗೆ ಒಳ್ಳೆ ರೆಡ್ಡಿಶ್ ಆಗಿ ಕಾಣ್ತದೆ lipstick. Lipstick ಹೇಗೆ ಹಾಕ್ತೀರಾ ಹಾಗೆ ಕಾಣ್ತದೆ, ನ್ಯಾಚುರಲ್ ಆಗಿ ಕೂಡ ಕಾಣ್ತದೆ. ಅದನ್ನ ಕೂಡ ನೀವು ಸೇಫ್ ಮೆಥಡ್ ಅಲ್ಲಿ ಯೂಸ್ ಮಾಡಬಹುದು. ಈಗ ಮನೆಯಲ್ಲಿರುವವರು ಬೇಕಾದ್ರೂ ಅಟ್ಲೀಸ್ಟ್ ನಿಮ್ಗೆ ಎಲ್ಲ ಹೊರಗಡೆ ಎಲ್ಲೆಲ್ಲ ಹೋಗ್ಬೇಕಂದ್ರೆ ಆರಾಮಾಗಿ ನೀವು ಬೀಟ್ರೂಟ್ lipstick ಅನ್ನ ಹಾಕ್ಬಹುದು. ಹಾಗೆ ನೀವು ಹೊರಗಡೆ ಹೋಗ್ಬೇಕು, ನಂಗೆ ಲಿಪ್ ಬಾಂಬ್ ಎಲ್ಲ ಮಾಡಕ್ಕಾಗಲ್ಲ ಬೇಡ ಅನ್ನೋರು lipstick ಅಪ್ಲೈ ಮಾಡುವಾಗ ನಾನು ಹೇಳಿದ ಮೆಥಡ್ ಅಲ್ಲಿ ನೀವು ಯೂಸ್ ಮಾಡೋದ್ರಿಂದ ಸ್ವಲ್ಪ ಅದರಿಂದ ಸೇಫ್ ಆಗ್ಬೋದು.
ಇದು ಒಂದು ಟಿಪ್ಸ್ ಆಯ್ತಾ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೈಲ್ ಪಾಲಿಶ್. ಸೇಮ್ ಇದ್ರಲ್ಲೂ ಕೂಡ ವೆರೈಟಿ ಆಫ್ ಕಲರ್ಸ್ ಇರುತ್ತೆ ನೈಲ್ ಪಾಲಿಶ್. ಹಾಗೆ ನೀವು ನೈಲ್ ಪಾಲಿಶ್ ಅನ್ನ ಕೆಲವೊಬ್ಬರಿಗೆ ಹಾಕಿಲ್ಲ ಅಂದ್ರೆ, ಉದ್ದ ನೈಲ್ಸ್ ಇದೆ ಅಂದ್ರೆ ನೈಲ್ ಪಾಲಿಶ್ ಹಾಕ್ಲೇಬೇಕು ಅಂತ. ಈ ಒಂದು ತಪ್ಪನ್ನ ನಾನು ಕೂಡ ಮಾಡ್ತಾ ಇದ್ದೆ, ಬಟ್ ಇವಾಗ ನಾನು ಅದನ್ನ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಗೊಂದು ಇವತ್ ಮದ್ವೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇವತ್ತು ನೈಲ್ ಪಾಲಿಶ್ ಹಾಕ್ತೀರಾ ನೀವು. ಮತ್ತೆ ಎಂತ ಮಾಡ್ತೀರಾ ಅಂದ್ರೆ ಅದನ್ನ ಬಂದು ನೀವು ರಿಮೂವ್ ಮಾಡಲ್ಲ, ಯಾಕಂದ್ರೆ ಅದು ಯಾವಾಗ ಅದು ಕೈಯಿಂದ ಹೋಗ್ತದೋ ಅಷ್ಟು ಟೈಮ್ ತನಕ ಅದು ಕೈಯಲ್ಲೇ ಇರುತ್ತೆ, ಬಿಟ್ರೆ ನೀವು ರಿಮೂವ್ ಮಾಡಕ್ಕೆ ಹೋಗೋದಿಲ್ಲ. ನಾನು ಕೂಡ ಈ ತಪ್ಪನ್ನ ಮಾಡಿದ್ದೆ, ಬಟ್ ಹಾಗೆ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅದೊಂದು ಉದಾಸೀನ ಆಗುತ್ತೆ ನಮ್ಗೆ, ಯಾರದನ್ನ ತೆಗಿತಾರೆ ಅಂತ. ಹಾಗೆ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಇದ್ರಲ್ಲೂ ಕೂಡ ತುಂಬಾ ಕೆಮಿಕಲ್ಸ್ ಇರ್ತದೆ. ಇದು ಕೂಡ ನಮ್ಮ ಚರ್ಮಕ್ಕೆ ಕೆಲವೊಂದು ರೋಗಗಳನ್ನ ತರುವಂತಹ ಕ್ಯಾನ್ಸರ್ ಕಾರಕ ಅಂಶಗಳು ಕೂಡ ಈ ನೈಲ್ ಪಾಲಿಶ್ ಅಲ್ಲಿ ಇರೋದ್ರಿಂದ ನೀವೇನ್ ಮಾಡಿ ಅಂದ್ರೆ, ಇವತ್ತೊಂದು ಮದ್ವೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಸಂಜೆ ಅಥವಾ ನೆಕ್ಸ್ಟ್ ಡೇ ಮಾರ್ನಿಂಗ್ ಆದ್ರೂನು ಆ ನೈಲ್ ಪಾಲಿಶ್ ನ ರಿಮೂವ್ ಮಾಡ್ಬಿಡಿ. ಇನ್ನೊಂದು ಯಾವತ್ತಾದ್ರೂ ಇನ್ನು ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ನೀವು ಅಪ್ಲೈ ಮಾಡ್ಕೊಂಡು ಹೋಗಿ, ಮತ್ತೆ ಅದನ್ನ ಹಾಗೆ ಅದರಲ್ಲಿ ನಾನು ಅದೇ ಹೋಗೋ ತನಕ ಹಾಗೆ ಬಿಡಬೇಡಿ. ಇದೊಂದು ಚೇಂಜಸ್ ನೀವು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ನಿಮ್ಮ ಆರೋಗ್ಯಕ್ಕೆ ಒಂದು ಸೇಫ್ಟಿ ಅಂತ ಅನ್ನಿಸ್ಬೋದು ನಾನು ಹೇಳಿದ್ದು. ಬಟ್ ಏನಂದ್ರೆ ಅವಶ್ಯಕತೆ ಇದ್ರೆ ಮಾತ್ರ ಮನೇಲಿ ಹಾಕೊಳ್ಳಿ, ಬೇಡ ಅಂದ್ರೆ ಬಿಟ್ಬಿಡಿ. ಎರಡೆರಡು ಕೈಗೆ ಹಾಕೊಂಡು ಊಟ ಎಲ್ಲ ಮಾಡೋದ್ರಿಂದ ನಾವು ಅದು ನಮ್ಮ ದೇಹದೊಳಕ್ಕೆ ಹೋಗಿ ಮತ್ತೆ ಅದು ನಮ್ಗೆ ಕಾಯಿಲೆಗಳನ್ನ ತರ್ತದೆ. ಈ ಬ್ಯೂಟಿ ಪ್ರಾಡಕ್ಟ್ ಎಲ್ಲ ಏನಿದೆ ನಮ್ಮ ಸೌಂದರ್ಯನ ಜಾಸ್ತಿ ಮಾಡ್ಬೋದು, ಬಟ್ ಏನಂದ್ರೆ ಅದರಿಂದ ತುಂಬಾನೇ ನಮ್ಗೆ ಆರೋಗ್ಯಕ್ಕೆ ಕೆಲವೊಂದು ಕೆಟ್ಟದ್ದು ಒಂದು ಪ್ರಾಬ್ಲಮ್ ಅನ್ನ ತರ್ತದೆ. ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಇವಾಗಿನ ಫಾಸ್ಟ್ ಲೈಫಲ್ಲಿ ನಾವು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮೇಕಪ್. ಮೇಕಪ್ ಏನಂದ್ರೆ ನೀವು ಒಂದು ಫಂಕ್ಷನ್ಗೆ ಹೋಗ್ತೀರಾ, ಮೇಕಪ್ ಮಾಡ್ಕೊಂಡು ಎಲ್ಲ ಹೋಗ್ತೀರಾ, ಓಕೆ, ಒಂದು ಫಂಕ್ಷನ್ ಇರುವಾಗ ಮೇಕಪ್ ಮಾಡಬೇಕು, ಚೆನ್ನಾಗಿ ಕಾಣಬೇಕು, it's okay. ಏನಂದ್ರೆ ಕೆಲವೊಬ್ಬರಿಗೆ ಅಭ್ಯಾಸ ಇರ್ತದೆ, ಫಂಕ್ಷನ್ ಮೇಕಪ್ ಎಲ್ಲ ಮಾಡಿ ಹೋಗಿ ಬಂದ್ಮೇಲೆ ಅದನ್ನ ಪಟ್ನದ ತೆಗೆಯೋ ಅಭ್ಯಾಸ ಇರಲ್ಲ, ತುಂಬಾ ಹೊತ್ತು ಹಾಗೆ ಇಟ್ಕೊಂಡಿರ್ತೀರಾ. ಒಂದು ಮೇಕಪ್ ಮಾಡಿದ್ಮೇಲೆ ಒಂದು ಸಿಕ್ಸ್ ಅವರ್ಸ್ ಮೇಲೆ ನಾವು ಫೇಸಲ್ಲಿ ಅದನ್ನ ಬಿಡಬಾರ್ದು. ಫೇಸಲ್ಲಿ ಬಿಟ್ರೆ ಏನಾಗುತ್ತಂದ್ರೆ ತುಂಬಾ ನಮ್ಮ ಫೇಸ್ ಹಾಳು ಮಾಡುತ್ತದು, ಕೆಮಿಕಲ್ ತುಂಬಾ ಇರೋದ್ರಿಂದ ಮೇಕಪ್ ಪ್ರಾಡಕ್ಟ್ಗಳಲ್ಲಿ. ಹಾಗಾಗಿ ತುಂಬಾನೇ ನಮ್ಮ ಫೇಸಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಗಳನ್ನ ಕ್ರಿಯೇಟ್ ಮಾಡುತ್ತೆ. ನೀವು ಎಲ್ಲಾದ್ರೂ ಫಂಕ್ಷನಿಗೆ ಹೋಗಿದ್ದೀರಾ ಮೇಕಪ್ ಮಾಡ್ಕೊಂಡಂದ್ರೆ ಬಂದ್ ಕೂಡಲೇ ಆ ಮೇಕಪ್ ನ ಚೆನ್ನಾಗಿ ರಿಮೂವ್ ಮಾಡಿ. ಅದಕ್ಕೆಲ್ಲ ನೀವು ಮೇಕಪ್ ರಿಮೂವರ್ ಬೇಕು ಅದೆಲ್ಲ ಎಂತ ಇಲ್ಲ, ಒಂದು ಒಳ್ಳೆ ಕೊಬ್ಬರಿ ಎಣ್ಣೆ ತಗೊಳ್ಳಿ, ಚೆನ್ನಾಗಿ ಫೇಸಲ್ಲಿ ಎಲ್ಲಿ ಲಿಪ್ಸ್ಟಿಕ್ ಹಾಕಿದಿರಾ, ಐಲೈನರ್ ಹಾಕಿದಿರಾ, ಮೇಕಪ್ ಫೌಂಡೇಶನ್ ಕ್ರೀಮ್ ಎಲ್ಲ ಹಾಕಿದಿರಾ, ಅದೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಎಲ್ಲ ತಗೊಳ್ಳಿ. ಆಮೇಲೆ ಒಂದು ಒಳ್ಳೆ ಫೇಸ್ ವಾಶ್ ಅಥವಾ ನಿಮ್ಗೆ ಕಡಲೆ ಹಿಟ್ಟು ಬೆಸ್ಟ್. ನೀವು ಆಯಿಲ್ ಹಾಕಿದಾಗ ಕಡಲೆ ಹಿಟ್ಟು ಚೆನ್ನಾಗಿ ಮುಖದಲ್ಲಿರುವ ಜಿಡ್ಡಿನ ಅಂಶ ಏನಿದೆ ಅದನ್ನೆಲ್ಲ ಕ್ಲೀನ್ ಆಗಿ ಮುಖವನ್ನ ಕ್ಲೀನ್ ಮಾಡುತ್ತೆ. ನೀವೆಲ್ಲಾದ್ರೂ ಮೇಕಪ್ ಮಾಡಿದೀರಾ ಅಂದ್ರೆ ತೆಂಗಿನೆಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿ ಎಲ್ಲ ತೆಗೆದುಬಿಟ್ಟು ಒಳ್ಳೆ ಕಡಲೆ ಹಿಟ್ಟಿಂದ ನೀವು ಮುಖವನ್ನ ವಾಶ್ ಮಾಡೋದ್ರಿಂದ ನಿಮ್ಗೆ ಆ ಮೇಕಪ್ ಎಲ್ಲ ಕ್ಲೀನ್ ಆಗಿ ರಿಮೂವ್ ಆಗುತ್ತೆ. ತುಂಬಾ ಹೊತ್ತು ಮೇಕಪ್ಗಳನ್ನ ಇಟ್ಕೊಳ್ಳೋಕ್ ಹೋಗಬೇಡಿ. ಹಾಗೆ ಜಾಸ್ತಿ ಮೇಕಪ್ ಪ್ರಾಡಕ್ಟ್ಗಳನ್ನು ಯಾವಾಗಲೂ ಯೂಸ್ ಮಾಡ್ತಾ ಇರಬೇಡಿ. ಸಿಂಪಲ್ ಸೇಫ್ ಮೆಥಡ್ ಅಲ್ಲಿ ನೀವು ಮೇಕಪ್ಗಳನ್ನ ಮಾಡೋದು ಒಳ್ಳೇದು. ಮನೇಲಿರುವಾಗಲೂ ಮೇಕಪ್ ಮಾಡ್ಬೇಕಂತ ಏನಿಲ್ಲ, ಒಳ್ಳೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ರೂಢಿಸ್ಕೊಳ್ಳೋದ್ರಿಂದ ನಿಮ್ಮ ಮುಖ ಕೂಡ ಬ್ರೈಟ್ ಆಗಿ ಕಾಣ್ತದೆ. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸನ್ಸ್ಕ್ರೀನ್. ಈಗ ಸನ್ಸ್ಕ್ರೀನ್ ಅಂದ್ರೆ ತುಂಬಾ ವಿಡಿಯೋಸ್ ಅಲ್ಲಿ ಹೇಳ್ತಾರೆ, ಮನೇಲಿರುವಾಗ್ಲೂ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು, ಸನ್ಸ್ಕ್ರೀನ್ ಅನ್ನೋದು ಬೆಸ್ಟ್ ಅಂತ ಹೇಳಿ ಮಾಡ್ಲೇಬೇಕಂತ. ಸನ್ಸ್ಕ್ರೀನು ನೀವೇನಂದ್ರೆ ನೀವು ಯಾವ್ದಾದ್ರು skin whitening cream night use ಮಾಡ್ತಾ ಇದ್ರೆ ಮಾರ್ನಿಂಗ್ ನೀವು ಸನ್ಸ್ಕ್ರೀನ್ ಮಾಯಶ್ಚರೈಸರ್ ಒಂದು ಸೇಫ್ ಮೆಥಡ್ ಅನ್ನ ಯೂಸ್ ಮಾಡಬೇಕಾಗುತ್ತೆ. ಇಲ್ಲ ನೀವೇನು ಮಾಡ್ತಾ ಇಲ್ಲ, ನಾರ್ಮಲ್ ಆಗಿದ್ದೀರಾ, ನಿಮ್ಮ ಸ್ಕಿನ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅನ್ನೋರು ಮನೆಯಲ್ಲಿ ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಕ್ ಹೋಗ್ಬೇಡಿ. ಹೊರಗಡೆ ನೀವು ಸೂರ್ಯನ ಬಿಸಿಲಿಗೆ ಜಾಸ್ತಿ ಹೋಗ್ತೀರಾ ಅನ್ನೋರು ಮಾತ್ರ ಸನ್ಸ್ಕ್ರೀನ್ ಅನ್ನ ಅಪ್ಲೈ ಮಾಡ್ಕೊಂಡು ಹೋಗಿ. ನೀವು ಯಾವ್ದಾದ್ರು ಕ್ರೀಮ್ ಅಥವಾ ಪಿಗ್ಮೆಂಟೇಷನ್ಗೆ ಅಥವಾ ಸ್ಕಿನ್ ವೈಟ್ನಿಂಗ್ ಯಾವ್ದಾದ್ರು ಕ್ರೀಮ್ ಯೂಸ್ ಮಾಡ್ತಿದ್ರೆ ಮಾತ್ರ ಮನೇಲಿ ಕೂಡ ನೀವು ಸನ್ಸ್ಕ್ರೀನ್ ಅನ್ನ ಯೂಸ್ ಮಾಡಿ. ಮತ್ತೆ ನಂಗೆ ಸನ್ಸ್ಕ್ರೀನ್ ಯೂಸ್ ಮಾಡಕ್ಕೆ ಇಷ್ಟ ಇಲ್ಲ ಬೇಡ ಅನ್ನೋರು ನೀವು ಆದಷ್ಟು ಬಿಸಿಲಿಗೆ ಹೋಗುದನ್ನ ಅವಾಯ್ಡ್ ಮಾಡ್ಬೋದು. ಹಾಗೆ ಅದ್ರ ಜೊತೆಗೆ ಒಂದು ಛತ್ರಿ ಹಿಡ್ಕೊಂಡು ಹೋದ್ ಬಿಸಿಲಿಗೆ ಹೋಗ್ಲೇಬೇಕು ಅನ್ನೋರು ಒಂದು ಛತ್ರಿಯನ್ನ ಹಿಡ್ಕೊಂಡು ಹೋಗ್ಬೋದು. ಆವಾಗ ನಿಮ್ಗೆ ಸನ್ನಿಂದ ಪ್ರೊಟೆಕ್ಷನ್ ಸಿಗ್ತದೆ. ಅದು ಒಂದು ಸೇಫ್ ಮೆಥಡ್ ಇದೆ ಅಂತ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಕೆಲವೊಂದು ನೀವು ಮಾಡುವಂತಹ ದಿನನಿತ್ಯ ಜೀವನದಲ್ಲಿ ಮಾಡುವಂತಹ ಕೆಲವೊಂದು ಬ್ಯೂಟಿ ಪ್ರಾಡಕ್ಟ್ಗಳಿಂದ ಆಗುವಂತಹ ತೊಂದರೆಗಳ ಬಗ್ಗೆ ಇವತ್ತು ನಿಮ್ಗೆ ತಿಳಿಸಿದ್ದೀನಿ ನಾನು. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಹೇಳಿ ಕಮೆಂಟ್ ಮೂಲಕ. ನನ್ನ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ ನಂಗೆ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಳ್ಳೆ ಒಳ್ಳೆ ಬ್ಯೂಟಿ ಪ್ರಾಡಕ್ಟ್ ಆಗಿರ್ಲಿ ಅಥವಾ ಕೆಲವೊಂದು ಒಳ್ಳೆ ಹೆಲ್ತ್ ಟಿಪ್ಸ್ ಗಳನ್ನ ನಾನು ನಿಮ್ಗೆ ಹೇಳ್ತಾ ಬರ್ತೀನಿ. ಹಾಗೆ ನಿಮ್ಮ ಸಪೋರ್ಟು ತುಂಬಾನೇ ಮುಖ್ಯ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ನಾ ಸಿಗೋಣ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ನಾಳೆ ವ್ಲಾಗ್ ಅನ್ನ ಹಾಕ್ತೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಮಿಡಲಲ್ಲಿ ಒಂದೊಂದು ವ್ಲಾಗ್ ಅನ್ನ ಹಾಕ್ತಾ ಇರ್ತೀನಿ, ಓಕೆನಾ? ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. ಬಾಯ್ ಬಾಯ್.